ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹೆಮ್ಮೆಯ S P madam doctor Priyadarshini madam ಅವರು ಬರ್ತಾ ಇದ್ದಾರೆ. ಅವ್ರಿಗೆ ಜೋರಾದ ಚಪ್ಪಾಳೆ ಒಂದ್ಸತಿ ಹೊಡಿಬೇಕು. ನಮ್ಮ ಡಿವಿಷನ್ ಅವರಿಗೆ welcome ಮಾಡ್ತಾ ಇದ್ದಾರೆ ವಿದ್ಯಾ ಮೇಡಮ್ ಅವರು. ಜೋರಾಗಿ ಚಪ್ಪಾಳೆ ಹೊಡೀರಿ. Yes, thank you. So ಇಲ್ಲಿ ಮುಖ್ಯವಾಗಿ ಆ, ಹೇಳ್ತಾ ಇದ್ದೆ ಏನು ಅಂತಂದ್ರೆ, ಸಮಾಜದಲ್ಲಿ ಯಾವ ರೀತಿ ಒಂದು ಕೆಟ್ಟ ದಾರಿ ಹಿಡಿತಾ ಇದೆ ಸಮಾಜ ಅಂತಂದ್ರೆ, ಒಂದು ಕಣ್ಣು ಮುಂದೆ ಏನಾದ್ರೂ ಇನ್ಸಿಡೆಂಟ್ ಆದ್ರೆ ಅದನ್ನ ರಿಯಲ್ ಟೈಮ್ ಇನ್ಫಾರ್ಮೇಶನ್ ಕೊಡೋಕ್ಕಿಂತ ಮುಂಚೆ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡ್ಕೊಂಡಿರ್ತಾರೆ. ಬಟ್ ಪೊಲೀಸ್ ಅವ್ರು ಕೊಡಲ್ಲ, ರಿಯಲ್ ಟೈಮ್ ಇನ್ಫಾರ್ಮೇಶನ್ ಕೊಡಲ್ಲ. ಸೊ ಆ ರೀತಿ ರಿಯಲ್ ಟೈಮ್ ಇನ್ಫಾರ್ಮೇಶನ್ ಕೊಟ್ಟಾಗ ಅದಿನ್ನೂ ಚೆನ್ನಾಗಿ ಕೆಲಸ ಮಾಡಕ್ಕೆ ಅವಕಾಶ ಕೊಡ್ತಾ ಕೊಡಕ್ಕೆ ಇದಾಗುತ್ತೆ. ನಾನು ಅಜರುದ್ದೀನ್ ಸರ್ ಬಗ್ಗೆ ಹೇಳ್ತಾ ಇದ್ದೆ. ಸರ್ ಎಷ್ಟು ಫಾಸ್ಟ್ ಆಗಿದೆ ಅಂತಂದ್ರೆ, ಟೂ ಮಂತ್ ಟೂ ಮಂತ್ ಅಲ್ಲಿ ಎ- ಎರಡು ಒಂದು ಮಕ್ಕಳದು ಮಿಸ್ಸಿಂಗ್ ಕೇಸ್ ಬರುತ್ತೆ, ಹೆಣ್ಮಕ್ಳದು. ಸ್ವಯಂವಾಗಿ ನಾನೇ ಹೋಗಿ ಎಸ್ ಪಿ ಮೇಡಮ್ ಹತ್ರ ಮಾತಾಡಿದೀನಿ, ಮತ್ತೆ ಇನ್ಸ್ಪೆಕ್ಟರ್ ಸರ್ ಹತ್ರ ಮಾತಾಡಿದೀನಿ. ಎಷ್ಟು ಫಾಸ್ಟ್ ಆಗಿ ಟ್ರ್ಯಾಕ್ ಮಾಡಿದ್ರು ಅಂತಂದ್ರೆ, ಒಂದ್ ಹುಡುಗಿನ within within thirty two hours ಅಲ್ಲಿ ಕರ್ಕೊ ಬರ್ತಾರೆ. With in thirty two hours ಅಲ್ಲಿ ಹುಡುಗಿಗೆ ಯಾವುದೇ ರೀತಿ ಒಂದು ಅಪಾಯ ಆಗ್ತಿದ್ರೆ, ಇಡೀ ಇಡೀ ಎಷ್ಟು ಎಫೆಕ್ಟ್ ಆಗುತ್ತೆ ಅಂದ್ರೆ, ನಮ್ಮ ಮುಂದೆನೆ ಫೋನ್ ತಗೊಂಡು ಸುಮಾರು ಒಂದು ಹತ್ತು ಕಡೆ ಫೋನ್ ಮಾಡಿ ಹತ್ತು ಕಡೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಈ ರೀತಿ ಇದೆ. ಅಂದ್ರೆ ನಾನು ಏನಕ್ಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಯಾವೆಲ್ಲ ಲೇಯರ್ ಅಲ್ಲಿ ಕೆಲಸ ಮಾಡ್ಬೋದು ಅಷ್ಟು ಲೇಯರ್ ಅಲ್ಲಿ ಅಷ್ಟೊಂದು ಎಫೆಕ್ಟಿವ್ ಆಗಿ ಕೆಲಸ ಮಾಡೋದ್ರಿಂದ ಅವ್ರಿಗೆ ಏನು ಆಗದಿರ ಸುರಕ್ಷಿತವಾಗಿ ಬರ್ತಾರೆ. ಮತ್ತೆ ಇನ್ನೊಂದು ಕೇಸು ರೀಸೆಂಟ್ ಆಗಿ ಆಗಿದೆ. ಇಬ್ರು ಆ, ಅಂದ್ರೆ ನಾನು ನನ್ ಅಂದ್ರೆ ನಾನು ಫುಲ್ಲು ಇದು ಕಾನ್ಫಿಡೆನ್ಷಿಯಲ್ ವಿಷಯ ಆದ್ರೂ ನಾನು ಜನರಲ್ ಆಗಿ ಹೇಳ್ತಾ ಇದ್ದೀನಿ, ನಮ್ಮ ಡಿಪಾರ್ಟ್ಮೆಂಟ್ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ. ಇನ್ನೊಂದು ರೀಸೆಂಟ್ ಆಗಿ ಒಂದು ಹತ್ತು ದಿವಸ ಮುಂಚೆನೆ ಇನ್ನೊಂದು ಕಂಪ್ಲೇಂಟ್ ತಗೊಬರ್ತೀವಿ. ಇಬ್ರು ಹೆಣ್ಮಕ್ಳು ಮಿಸ್ ಆಗಿರ್ತಾರೆ, ಇಬ್ರು ಸ್ಕೂಲ್ ಮಕ್ಕಳು. ಅವರಂತೂ ಇಡೀ ಮೇಡಮ್ ಅವರು ನಿದ್ದೆ ಮಾಡಿಲ್ಲ, ಸಾರು ನಿದ್ದೆ ಮಾಡಿಲ್ಲ. ನಮ್ಗೆ ಮೇಡಮ್ಗೆ ಮೇಡಮ್ ಅವ್ರ ಹತ್ರ ಹೋಗಿ ನಾವು ಕೇಳಿದಾಗ, ಮೇಡಮ್ ಈ ರೀತಿ ಹೆಣ್ಮಕ್ಳಿದ್ದಾರೆ ಒಂಬತ್ತನೇ ಕ್ಲಾಸ್ ಅವರು, ಈ ರೀತಿ ಪ್ರಾಬ್ಲಮ್ ಇದೆ ಅಂದ್ರೆ, ನೀವು ಏನು ಧೈರ್ಯ ನೀವೇನು ಧೈರ್ಯ ಕಲ್ತ್ಕೊಬಿಡಿ. ಅವ್ರ ಅಪ್ಪನ ಕರ್ಕೊಂಡು ಹೋಗಿದ್ದೆ, ಅವ್ರ ಅಪ್ಪ ಸೂಸೈಡ್ ಲೆವೆಲ್ಗೆ ಹೋಗ್ಬಿಟ್ಟಿದ್ರು ಒಂದು ಹೆಣ್ಮಗು ಅವ್ರ ಅಪ್ಪ. ಮೇಡಮ್ ಒಂದೇ ಮಾತು ಹೇಳಿದ್ರು, ಕರ್ಕೊಂಡ್ ಜವಾಬ್ದಾರಿ ನಮ್ದೆ, ನಮ್ಮ ಮೇಲೆ ನಂಬಿಕೆ ಇಡಿ, ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ, ಒಬ್ರಲ್ಲ ಇಬ್ರು ಬರ್ತಾರೆ ಅಂತೇಳಿ ಇಬ್ರು ಮಕ್ಕಳನ್ನ ಅದು ಸ್ಟ್ರಾಂಗ್ ಟೆಕ್ನಿಕಲ್ ಎವಿಡೆನ್ಸ್ ಇಲ್ದಿರೇನೆ ಅಷ್ಟೊಂದು ಎಫೆಕ್ಟಿವ್ ಆಗಿ ಕೆಲಸ ಮಾಡಿದ್ದಾರೆ. ಇದಕ್ಕೆ ಏನ್ ಕೊಟ್ರು ಅವ್ರಿಗೆ ಋಣ ತೀರ್ಸಕ್ಕಾಗಲ್ಲ. ಯಾಕಂದ್ರೆ ಮಕ್ಕಳು ಅಷ್ಟೊಂದು ಸೇಫ್ ಆಗಿ ಬಂದಿದ್ದಾರೆ, ಅವ್ರಿಗೆ ಒಂದೇ ಒಂದು ಪ್ರಾಬ್ಲಮ್ ಆಗಿಲ್ಲ, ಯಾವುದೇ ರೀತಿ ಒಂದು ಇದಾಗ್ದಿರ ಅವ್ರು ಕರ್ಕೊಂಡ್ ಬಂದಿದ್ದಾರೆ. ಇಡೀ ಎಚ್ ಎಲ್ ಪೊಲೀಸ್ ಸ್ಟೇಷನ್ಗೆ ನಾನು ತುಂಬ ಹೃದಯದ ಕೃತಜ್ಞತೆ ಹೇಳ್ತೀನಿ, ಅಜರುದ್ದೀನ್ ಸಾಹೇಬ್ರಿಗೆ, ಮೇಡಮ್ ಅವ್ರಿಗೆ ಅಂಡ್ ಇಡೀ ಸ್ಟಾಫ್ಗೆ, ಕ್ರೈಮ್ ಸ್ಟಾಫ್ ಎಲ್ಲರೂ ಹೋಗಿದ್ರು. ಸೊ ಈ ರೀತಿ ಆ, ಮತ್ತೆ ಅವರು ಈ ಡಿವಿಷನ್ ಬಂದ್ಮೇಲೆ ಆ, ಮುಖ್ಯವಾಗಿ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಅವಾಯ್ಡ್ ಮಾಡೋಕೆ ತುಂಬಾನೇ ಕೆಲಸ ಮಾಡ್ತಾ ಇದ್ದಾರೆ.
ಮು- ಮುಖ್ಯವಾಗಿ ಎಲ್ಲ ರೀತಿ ಯಾ- ಯಾವುದೇ ಪೊಲಿಟಿಕಲ್ ಇನ್ಫ್ಲುಯೆನ್ಸ್ ತಗೊಳ್ದಿರೆ, ಇನ್ನೊಂದು ತಗೊಳ್ದಿರೆ, ಜನಕ್ಕೆ ನ್ಯಾಯ ಮಾಡ್ತಿದೀವ, ತಪ್ಪಾದವ್ರಿಗೆ ಶಿಕ್ಷೆ ಆಗ್ತಾ ಇದೆಯಾ, ಅದೇ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಸರ್. ನಮ್ಮ ಡಿಪ್ ನಮ್ಮ ಡಿವಿಷನ್ ತುಂಬಾ ಅದೃಷ್ಟ ಮಾಡ್ಕೊಂಡಿದೆ, ನಮ್ಮ ಸಾಹೇಬರು ಮತ್ತೆ ಮೇಡಮ್ ಅವ್ರು ಸಿಕ್ಕಿರೋದು. ಆ, ಮತ್ತೆ ಜೋರಾದ ಚಪ್ಪಾಳೆ ಇಬ್ರಿಗೂ. ಅಂಡ್ ಇನ್ನೊಂದು, ಪಬ್ಲಿಕ್ ಅಂತ ಬಂದಾಗ ನಾನು ಒಂದೇ ವಿಷಯ ಹೇಳ್ತೀನಿ ನೋಡಿ. ಒಂದು ಡಿವಿಷನ್ ಅಂತ ತಗೊಂಡ್ರೆ ನಮ್ಗೆ ಒಂದು ಡಿವಿಷನ್ಗೆ ಒಂದು ಸುಮಾರು ಒಂದು ಐದರಿಂದ ಏಳು ಲಕ್ಷ ಜನ ಇರ್ತಾರೆ ಒಂದು ಡಿವಿಷನ್ ಅಲ್ಲಿ. ಅಂದ್ರೆ ಒಂದು ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಜನ ಇರ್ತಾರೆ ಅಪ್ರಾಕ್ಸಿಮೇಟ್ ಆಗಿ. ಅವ್ರಿಗಿರೋದು ಮೂರ್ ಜನ ಪೊಲೀಸರು. ಅವರು ಪೊಲೀಸ್ ಅವ್ರಿಗೆ ಒಂದ್ ದಿವಸ ಅವ್ರ ಮನೇಲಿ ಏನಾದ್ರು ಪ್ರಾಬ್ಲಮ್ ಆದ್ರೂ ರಜಾ ಹಾಕಿ ಇಲ್ಲಾಂದ್ರೆ ಪರ್ಮಿಷನ್ ಸಿಗಲ್ಲ. ಆ ರೀತಿ ಅವ್ರು ನಮಗೋಸ್ಕರ ಸಮಾಜ ಸುರಕ್ಷತೆಗಾಗಿ ಕೆಲಸ ಮಾಡ್ತಾ ಇರ್ತಾರೆ. ನಾವು ಮುಖ್ಯ ಮುಖ್ಯವಾಗಿ ಇವತ್ತು ಮನೆ ಮನೆಗೆ ಪೊಲೀಸ್ ಅನ್ನೋ ಕಾರ್ಯಕ್ರಮ ಏನ್ ಮಾಡ್ತಾ ಇದಾರೆ ಗೊತ್ತಾ? ಮುಂಚೆ ಬಂದ್ಬಿಟ್ಟು ಪೊಲೀಸ್ ಸ್ಟೇಷನ್ ಹೋಗ್ಬೇಕಂತಂದ್ರೆ ಹೆದರ್ತಾ ಇದ್ರು ಜನ. ಬಟ್ ಇವಾಗ ಹಂಗಿಲ್ಲ. ಪೊಲೀಸ್ ಸ್ಟೇಷನ್ ಅಂದ್ರೆ ಒಂದು ದೇವಸ್ಥಾನ ತರ, ಯಾರಾದ್ರೂ ಹೋಗ್ಬೋದು, ಯಾರಾದ್ರೂ ಹರಕೆ ಹೇಳ್ಬೋದು, ಅಲ್ಲಿಂದ ವರ ಸಿಗ್ತದೆ. ಆ ರೀತಿ ತಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವು ಪಬ್ಲಿಕ್ ಆಗಿ ಏನ್ ಮಾಡ್ಬೇಕು ಅಂತಂದ್ರೆ, ನಾವು ಪೊಲೀಸ್ ಅವ್ರಿಗೆ ಸಹಕಾರ ಸಹಕಾರ ಕೊಡ್ಬೇಕು, ಹಾಗೆ ರಿಯಲ್ ಟೈಮ್ ಇನ್ಫಾರ್ಮೇಶನ್ ಕೊಡ್ಬೇಕು. ಏನಾದ್ರೂ ಆದಾಗ ನಿಮ್ಗೆ ಗೊತ್ತಿರೋದು ನೀವು ನಿಯತ್ತಾಗಿ ಹೇಳ್ಬೇಕು. ಮೇಡಮ್, ಹಿಂಗಾಗಿದೆ, ಇಲ್ಲ ತಪ್ಪು ಮಾಡಿದ್ರು ತಪ್ಪು ಹೇಳಿ, ಏ, ನಾನೇ ತಪ್ಪು ಮಾಡಿದ್ರೆ ಅಂತ ಹೇಳಿ. ಅದ್ರಿಂದ ಅದ್ರಲ್ಲೂ ಕಾನೂನಲ್ಲಿ ಯಾವ ರೀತಿ ನಡಿಬೇಕು ಆ ರೀತಿ ನಡಿ- ನಡೆಯುತ್ತೆ. ನೀವು ಮುಚ್ಚುಮರೆ ಇಲ್ಲ ಅಂತಂದ್ರು ಅದೇ ಹೇಳ್ತಾರಲ್ಲ, ನಾವು ಚಾಪೆ ಕೆಳಗಡೆ ದೂರಿದ್ರೆ ಪೊಲೀಸ್ ಅವರು ರಂಗೋಲಿ ಕೆಳಗಡೆ ದೂರ್ತಾರೆ. ಸೊ ಅವ್ರಿಗೆ ಈ ಇವಾಗ ಟೆಕ್ನಿಕಲ್ ಎವಿಡೆನ್ಸ್ ಅಷ್ಟೊಂದು ಸ್ಟ್ರಾಂಗ್ ಆಗಿದೆ, ಎಲ್ಲ ಡೆವಲಪ್ ಆಗಿದೆ. ತಪ್ಪು ಮಾಡಿದವ್ರು ಯಾರು ತಪ್ಪಿಸ್ಕೊಳಕ್ಕಾಗಲ್ಲ. ಹಾಗಾಗಿ ಏನಿತ್ತು ಏನಾದ್ರೂ ಇದ್ರೆ ರಿಯಲ್ ಟೈಮ್ ಇನ್ಫಾರ್ಮೇಶನ್ ಕೊಟ್ಟು ನಮ್ಗೆ ಆ ಪ್ರಾಬ್ಲಮ್ ಸಾಲ್ವ್ ಮಾಡಕ್ಕೆ ನಾವು ಸಹ- ಸಹ- ಸಹಕಾರ ಕೊಡ್ಬೇಕಂತೇಳಿ ನಾನು ಕೇಳ್ತಾ ಇದ್ದೀನಿ. ನನಗೆ ಇಷ್ಟು ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಕೃತಜ್ಞತೆಗಳು. Thank you, thank you.